Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಹದಿನಾಲ್ಕನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡಿ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ಜ್ಯೋತಿರ್ಲಿಂಗ ದೇವಸ್ಥಾನ ಜಾತ್ರಾ ಮಹೋತ್ಸವವು ವಿಜೃಂಭಣೆಯಿಂದ ನಡೆಯಿತು. ಇಂದು ಶ್ರೀ ಜ್ಯೋತಿರ್ಲಿಂಗದ ಪಲ್ಲಕ್ಕಿ ಉತ್ಸವವನ್ನು ಶಂಕರ್ ನಗರದ ಶ್ರೀ ಜ್ಯೋತಿರ್ಲಿಂಗ ದೇವಸ್ಥಾನದಿಂದ ಪ್ರಾರಂಭವಾಗಿ ನಗರದ ಪ್ರಮುಖ ಬೀದಿಯ ಮುಖಾಂತರ ಸಕಲ ವಾದ್ಯಗಳೊಂದಿಗೆ, ಜಯಘೋಷದೊಂದಿಗೆ ಆರತಿ ಮಾಡುತ್ತಾ, ನೀರು ಹಾಕುತ್ತಾ ಸ್ವಾಗತ ಮಾಡಿ ಶ್ರೀ ಜ್ಯೋತಿರ್ಲಿಂಗ ಪಲ್ಲಕ್ಕಿ ಉತ್ಸವವನ್ನು ಅತಿ ವಿಜೃಂಭಣೆಯಿಂದ ಮತ್ತು ಭಕ್ತಿಮಯದಿಂದ ಭಕ್ತಾದಿಗಳು ಇಂದು ನೆರವೇರಿಸಿದರು. ಮತ್ತು ಶಂಕರನಗರದ ನಿಡಸೋಸಿ ರೋಡ್ ಇಲ್ಲಿ ಇರುವಂತಹ ಶ್ರೀ ಜ್ಯೋತಿರ್ಲಿಂಗ ದೇವಸ್ಥಾನಕ್ಕೆ ಈ ಒಂದು ಸಕಲ ವಾದ್ಯಗಳೊಂದಿಗೆ, ಜಯಘೋಷದೊಂದಿಗೆ ಪಲ್ಲಕ್ಕಿಯನ್ನು ಉತ್ಸವ ಮಾಡುತ್ತಾ, ಮೆರವಣಿಗೆ ಮಾಡುತ್ತಾ ಇಲ್ಲಿ ಮುಕ್ತಾಯಗೊಳಿಸಿದರು. TEJ PRABHU NEWS, Sankeshwar.
या बहिणीच्या नावाने, माईच्या नावाने, माईच्या नावाने, श्री मोड्याच्या नावाने, केदारनाथाच्या नावाने, श्री केदारनाथाच्या नावाने, पाटीच्या नावाने, माझ्या पालखीच्या नावाने, मूर्ती. या बहिणीच्या नावाने, माईच्या नावाने, माईच्या नावाने, श्री मोड्याच्या नावाने, केदारनाथाच्या नावाने, श्री केदारनाथाच्या नावाने, पाटीच्या नावाने, माझ्या पालखीच्या नावाने, मूर्ती. माझ्या पालखीच्या नावाने, मूर्ती.